ಜಗದೀಶ್ ಶೆಟ್ಟರ್ ಅವರು ಇದಕ್ಕೆ ಸೈನ್ ಹಾಕಿದಾರ ಆದೇಶಕ್ಕೆ? ಇದ್ರೆ ದಾಖಲೆಗಳನ್ನು ಕೊಡಿ. ನೀವು ಮೊನ್ನೆ ಕ್ಯಾಬಿನೆಟ್ ಮಾಡಿ ತಾನೇ ನಿಷೇಧ ಮಾಡಿರೋದು, ಸರ್ಕಾರಿ ಸ್ಥಳಗಳೆಲ್ಲ ಮಾಡಿರೋದು ನಿಷೇಧ. BJP ಮುಖ್ಯಮಂತ್ರಿನೂ ಸೈನ್ ಹಾಕಿಲ್ಲ, ಕ್ಯಾಬಿನೆಟ್ಟಲ್ಲೂ ಆಗಿಲ್ಲ, ಮಂತ್ರಿನೂ ಸೈನ್ ಮಾಡಿ. ದಾಖಲೆ ಇಲ್ಲಿ ಕೊಟ್ಟಿದ್ದೀನಿ ನೋಡಿ, ಇಲ್ಲಿ ಕ್ಲಿಯರ್ ಆಗಿದೆ.
ಸರ್ಕಾರಿ ಜಾಗ, ಸಂಸ್ಥೆಗಳ ಆವರಣದಲ್ಲಿ RSS ಚಟುವಟಿಕೆಗಳನ್ನು ಬ್ಯಾನ್ ಮಾಡೋ ನಿರ್ಧಾರ ನಮ್ಮ ಸರ್ಕಾರ ಮಾಡಿದ್ದಂಥದ್ದಲ್ಲ, ಅದು BJP ಸರ್ಕಾರದ್ದೇ ಅಂತ ಸಿಎಂ ಸಿದ್ದರಾಮಯ್ಯನವರ ಆದಿಯಾಗಿ ಕಾಂಗ್ರೆಸ್ನ ಅನೇಕ ನಾಯಕರು ಈ ಕುರಿತಾಗಿ ಹೇಳಿಕೆಗಳನ್ನು ಕೊಟ್ಟಿದ್ರು. ಅಂದ್ರೆ ಇದರ ನಿರ್ಧಾರ BJP ಸರ್ಕಾರದ ಅವಧಿಯಲ್ಲೇ ಆಗಿತ್ತು ಅನ್ನೋದ್ರ ಬಗ್ಗೆ ಜಗದೀಶ್ ಶೆಟ್ಟರ್ ಅವರೇ ಈ ರೀತಿ ನಿರ್ಧಾರ ಕೈಗೊಂಡಿದ್ರು ಸಿಎಂ ಆಗಿದ್ದಾಗ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಶಿವರಾಜ್ ತಂಗಡಗಿಯಿಂದ ಹಿಡಿದು ಅನೇಕ ನಾಯಕರು ಈ ಥರದ ಹೇಳಿಕೆಗಳನ್ನ ಕೊಟ್ಟಿದ್ರು. ಇದಕ್ಕೆ ಈಗ ಆರ್ ಅಶೋಕ್ ತಿರುಗೇಟನ್ನ ಕೊಟ್ಟಿದ್ದಾರೆ. RSS ನಿಷೇಧ ಮಾಡೋ ತಾಕತ್ತಿಲ್ಲದ ಸರ್ಕಾರ BJP ಹೆಗಲ ಮೇಲೆ ಬಂದೂಕು ಇಟ್ಟು ಸುಳ್ಳು ಹೇಳ್ತಾ ಇದೆ ಅಂತ ಆರೋಪ ಮಾಡ್ತಿದ್ದಾರೆ. ಹಾಗೆ ನಾನು ಅವಾಗ ಕ್ಯಾಬಿನೆಟ್ನಲ್ಲಿ ಮಂತ್ರಿಯಾಗಿದ್ದೆ, ಜಗದೀಶ್ ಶೆಟ್ಟರ್ ಅವರು ಸಿಎಂ ಆಗಿದ್ರು, ಅವರು ಆ ಥರ ಬರೆದಿದ್ರು ಅನ್ನೋದಕ್ಕೆ ಯಾವುದೇ ದಾಖಲೆ ಇಲ್ಲ ಅಂತ ಕಾಂಗ್ರೆಸ್ ಸರ್ಕಾರಕ್ಕೆ ತಿರುಗೇಟನ್ನ ಕೊಟ್ಟಿದ್ದಾರೆ.
ನಾನು ಕಾಂಗ್ರೆಸ್ ಪಾರ್ಟಿನ ಡಿ ಕೆ ಶಿವಕುಮಾರ್ ಅವ್ರನ್ನ, ಸಿದ್ದರಾಮಯ್ಯನ, ಖರ್ಗೆನ, ಅವರ ತಂಗಡಿಯನ್ನ ಕೇಳಕ್ಕೆ ಇಷ್ಟಪಡ್ತೀನಿ. ಜಗದೀಶ್ ಶೆಟ್ಟರ್ ಅವರು ಇದಕ್ಕೆ ಸೈನ್ ಹಾಕಿದಾರ ಆದೇಶಕ್ಕೆ? ನನ್ನ ಪ್ರಶ್ನೆ, ಜಗದೀಶ್ ಶೆಟ್ಟರು ಆಸ್ ಎ ಮುಖ್ಯಮಂತ್ರಿ ಈ ಆದೇಶವನ್ನ ಮಾಡಿದಾರ? ಇದ್ರೆ ದಾಖಲೆಗಳನ್ನು ಕೊಡಿ. ಜಗದೀಶ್ ಶೆಟ್ಟರು ಮುಖ್ಯಮಂತ್ರಿಗಳಾಗಿ ಆದೇಶ ಮಾಡಬೇಕಾದ್ರೆ ಅದು ಕ್ಯಾಬಿನೆಟ್ಗೆ ಬರಬೇಕು. ಕ್ಯಾಬಿನೆಟ್ಟಲ್ಲಿ ನಾನು ಇದ್ದೆ, ಆರ್ ಅಶೋಕ್ ನಾನು ಕ್ಯಾಬಿನೆಟ್ಟಲ್ಲಿದ್ದೆ. ನಾನು ಕ್ಯಾಬಿನೆಟ್ಟಲ್ಲಿ ಈ ಈ ಆದೇಶದ ಇದಕ್ಕೆ ಕ್ಯಾಬಿನೆಟ್ಟಲ್ಲಿ ಬಂದಿಲ್ಲ, ದಾಖಲೆ ಕೊಡಿ. ಕ್ಯಾಬಿನೆಟ್ಟಲ್ಲಿ ನೀವು ಮೊನ್ನೆ ಕ್ಯಾಬಿನೆಟ್ ಮಾಡಿ ತಾನೇ ನಿಷೇಧ ಮಾಡಿರೋದು, ಸರ್ಕಾರಿ ಸ್ಥಳಗಳೆಲ್ಲ ಮಾಡಿರೋದು ನಿಷೇಧ ನೀವೇ ತಾನೇ, ಕ್ಯಾಬಿನೆಟಲ್ಲಿ ತಾನೇ ನೀವು ನಿಷೇಧ ಮಾಡಿರೋದು. ಆಮೇಲೆ ಅದನ್ನ ಮಂತ್ರಿಗಳು ಆದೇಶ ಮಾಡಿದ್ದಾರೆ. ಕ್ಯಾಬಿನೆಟಲ್ಲಿ ನೀವು ತೀರ್ಮಾನ ಮಾಡೋದಾದ್ಮೇಲೆ ಮಂತ್ರಿಗಳು ಆದೇಶ ಮಾಡಿದ್ದಾರೆ. ಇಲ್ಲಿ ಕ್ಯಾಬಿನೆಟ್ ತೀರ್ಮಾನದ ಕಾಪಿಯನ್ನ ಕೊಡಿ, ಮುಖ್ಯಮಂತ್ರಿಗಳು ಅದಕ್ಕೆ ಸೈನ್ ಮಾಡಿರೋ ಕಾಪಿಯನ್ನ ಕೊಡಿ. ಅವತ್ತು ನಾನು ಗೊತ್ತಿಲ್ಲ, ನಾನು ಗೃಹ ಸಚಿವ ಟ್ರಾನ್ಸ್ಪೋರ್ಟು ಇದ್ದೆ, ನಾನೇನ ಸೈನ್ ಮಾಡಿರೋ ಕಾಪಿ ಇದೆಯಾ ಕೊಡಿ ದಾಖಲೆಗಳು. ಇಲ್ಲ. ಚಾಮರಾಜಪೇಟೆಯಲ್ಲಿ, ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿ ಒಬ್ಬ ವ್ಯಕ್ತಿ ಅಲ್ಲಿನ ಸರ್ಕಾರಿ ಶಾಲೆಯ ಉಪಯೋಗ ಮಾಡಬೇಕು ನಾನು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಅಂದಾಗ ಅಲ್ಲಿನ ಡಿ ಡಿ ಪಿ ಐ ಒಂದು ಪತ್ರವನ್ನು ಸೆಕ್ರೆಟರಿಗೆ ಬರೀತಾರೆ. ಸೆಕ್ರೆಟರಿ ಹೇಳ್ತದೆ ಅದನ್ನು ಶಾಲೆಗಳಿಗೆ ಸಂಬಂಧಪಟ್ಟಂಥ ವಿಚಾರಗಳಿಗೆ ಆದ್ಯತೆಯನ್ನು ಕೊಡಿ ಅಂತ ಹೇಳ್ಬಿಟ್ಟು ಬರೆದಿರೋದು. ಇದು ಸರ್ಕ ನಮ್ಮ BJP ಸರ್ಕಾರ ಮಾಡಿದೆ ಇಲ್ಲ, BJP ಮುಖ್ಯಮಂತ್ರಿನೂ ಸೈನ್ ಹಾಕಿಲ್ಲ, ಕ್ಯಾಬಿನೆಟ್ಟಲ್ಲೂ ಆಗಿಲ್ಲ, ಮಂತ್ರಿನೂ ಸೈನ್ ಮಾಡಿ. ದಾಖಲೆ ಇಲ್ಲಿ ಕೊಟ್ಟಿದ್ದೀನಿ ನೋಡಿ, ಇಲ್ಲಿ ಕ್ಲಿಯರ್ ಆಗಿದೆ. ಸ್ಕೂಲ್ಗಳಿಗೆ ಸಂಬಂಧಪಟ್ಟಂತ ಆದೇಶ ನೀವು ಸ್ಕೂಲ್ಗೆ ಮಾತ್ರ ಮಾಡಿದ್ದೀರಾ. ಈಗ ಆಯ್ತು, BJP ಅವ್ರು ಮಾಡಿದ್ದಾರೆ ಅಂತ ಪದೇ ಪದೇ ಹೇಳ್ತಿರಲ್ಲ, ಇಲ್ಲಿ ಸ್ಕೂಲ್ಗೆ ಮಾತ್ರ ಮಾಡಿರೋದು, ನೀವು ಎಲ್ಲದಕ್ಕೂ ಮಾಡ್ಬಿಟ್ಟಿದ್ದೀರಾ. ಮುಜರಾಯಿ ದೇವಸ್ಥಾನಗಳು, ಏಡೆಡ್ ಶಾಲೆಗಳು, ಸಾರ್ವಜನಿಕ ಸ್ಥಳಗಳು, ಕಂದಾಯ ಇಲಾಖೆಯ ಸ್ಥಳಗಳು, ಪೊಲೀಸ್ ಇಲಾಖೆಯ ಸ್ಥಳಗಳು, ಆರ್ ಡಿ ಪಿ ಆರ್ ಇಲಾಖೆಯ ಸ್ಥಳಗಳು ಎಲ್ಲ ಮಾಡಿದ್ದೀರಾ. ರಸ್ತೆಗಳು, ಶೌಚಾಲಯ ಒಂದು ಬಿಟ್ಟಿದ್ದೀರಾ, ಶೌಚಾಲಯನೂ ಅದ್ರ ಸೇರಿಸ್ಬೇಕಾಯ್ತು, ನೀವು ಶೌಚಾಲಯ ಒಂದು ಬಿಟ್ಟಿದ್ದೀರಾ. ಇಲ್ಲಿ ಮಾಡಿರೋದು ಅವರು ಅವಾಗ ಡಿ ಡಿ ಪಿ ಐ ಮಾಡಿರೋದು ಇದು. ಇದಕ್ಕೆ ಮುಖ್ಯಮಂತ್ರಿ ಸಹಿ ಇಲ್ಲ, ಮುಖ್ಯಮಂತ್ರಿ ಒಪ್ಪಿಗೆ ಇಲ್ಲ, ಇದಕ್ಕೆ ಕ್ಯಾಬಿನೆಟ್ ಒಪ್ಪಿಗೆ ಇಲ್ಲ. ಇದನ್ನ BJP ಸರ್ಕಾರ ಅಂತೆ ಪತ್ರ ಬರೆದಿದ್ದಾರೆ. ಅದಕ್ಕೆ ಅಲ್ಲಿನ ಡಿ ಡಿ ಪಿ ಐ ಉತ್ತರವನ್ನು ಕೊಟ್ಟಿದ್ದಾರೆ. ನಾವು ಸಾರ್ವಜನಿಕ ಹಿಂಗೆ ಶೈಕ್ಷಣಿಕವಾಗಿ ಉಪಯೋಗ ಮಾಡಿ ಅಂತ ಉತ್ತರವನ್ನು ಕೊಟ್ಟಿದ್ದಾರೆ. ಈ ಸರ್ಕಾರದ ಕ್ಯಾಬಿನೆಟ್ ತೀರ್ಮಾನ ಅಲ್ಲ, ಇದು ಮುಖ್ಯಮಂತ್ರಿ ತೀರ್ಮಾನ ಅಲ್ಲ, ಮಂತ್ರಿಯ ತೀರ್ಮಾನ ಅಲ್ಲ. ಇಷ್ಟು ಕಾಮನ್ ಸೆನ್ಸ್ ಇಲ್ಲದೆ ಇರತಕ್ಕಂಥ ನಾಚಿಕೆಗೇಡಿ ಸರ್ಕಾರ ಇದು. ಅದನ್ನು ತೋರಿಸಿ ತೋರಿಸಿ ಹೇಳ್ತೀರಾ. ನೋಡಿ, ದಾಖಲೆ ಕೊಟ್ಟಿದ್ದೀನಿ ಇಲ್ಲಿ. ಇಲ್ಲಿ ನಾನು ಜಗದೀಶ್ ಶೆಟ್ಟರ್ ಸಹ್ಯ ಇದ್ದರೆ ದಯವಿಟ್ಟು ಪ್ರೊಡ್ಯೂಸ್ ಮಾಡಿ, ಆರ್ ಅಶೋಕ್ ಸಹಿ ಇದ್ದರೆ ದಯವಿಟ್ಟು ಪ್ರೊಡ್ಯೂಸ್ ಮಾಡಿ. ಸುರೇಶ್ ಕುಮಾರ್ ಅವರು ಎಜುಕೇಷನ್ ಮಿನಿಸ್ಟ್ರು, ಅವ್ರದ್ದೇನ ಸುರೇಶ್ ಕುಮಾರ್ ಆಗಲಿ, ವಿಶ್ವೇಶ್ವರ ಹೆಗ್ಡೆ ಕಾಗೇರಿ ಅವರಾಗಲಿ, ಸಿ ಟಿ ರವಿ ಅವರಾಗಲಿ, ಅಶ್ವಥ್ ನಾರಾಯಣರವರಾಗಲಿ ಸೈನ್ ಮಾಡಿರೋ ಕಾಪಿ ಇದ್ದರೆ ದಯವಿಟ್ಟು ಕೊಡಿ.